ವಿಷ್ಣು ಅಭಿಮಾನಿಗಳಿಗೆ ಮತ್ತೊಂದು ಭಾರಿ ನಿರಾಸೆಯಾಗಿದೆ. ಅಭಿಮಾನ್ ಸ್ಟುಡಿಯೋ ಅಕ್ಕ ಪಕ್ಕದಲ್ಲೂ ವಿಷ್ಣು ಬರ್ತ್‌ಡೇ ಆಚರಿಸುವಂತಿಲ್ವಾ? ನಾಳೆ ವಿಷ್ಣುವರ್ಧನ್ ಬರ್ತ್‌ಡೇ ಆಚರಣೆ ಎಲ್ಲಿ ಅನ್ನೋ ಗೊಂದಲ ಶುರುವಾಗ್ತಾ ಇದೆ. ದಾದಾ ಹುಟ್ಟು ಹಬ್ಬಕ್ಕೆ ಜಾಗ ಸಿಗ್ತಾ ಇಲ್ಲ ಅಂತ ಬೇಸರವನ್ನ ಹೊರಹಾಕ್ತಾ ಇದ್ದಾರೆ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು. ಬೇರೆ ಸ್ಥಳದಲ್ಲಿ ಬರ್ತ್‌ಡೇ ಆಚರಣೆಗೆ ಪ್ಲಾನ್ ಅಂತ ವೀರಕಪುತ್ರ ಪೋಸ್ಟ್ ಅನ್ನ ಮಾಡಿದ್ದಾರೆ. ವಿಷ್ಣುವರ್ಧನ್ ಬಗ್ಗೆ ಅವಹೇಳನ ಮಾಡಿದವರ ವಿರುದ್ಧ ನಟ ಅನಿರುದ್ಧ್ ದೂರನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಮೆಸೇಜ್ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ತಿಲಕನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ ವಿಷ್ಣುವರ್ಧನ್ ಅಳಿಯ. ಒಂದಲ್ಲ ಒಂದು ವಿವಾದವನ್ನ ಪದೇ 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 ಹುಟ್ಟು ಹಾಕ್ತಾ ಇದೆ. ಸರಿಯಾಗಿ ನ್ಯಾಯವನ್ನ ಒದಗಿಸುವಂತಹ ಕೆಲಸಗಳು ಇಲ್ಲಿವರೆಗೂ ಕೂಡ ಆಗಿಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಸಮಸ್ಯೆಗಳನ್ನ ಎದುರಿಸಿ ಬಂದಂತಹ ಮಹಾನ್ ನಟ ಈ ರೀತಿಯಾದಂತಹ ಒಂದು ಬಿರುದನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. ಬರೀ ಸಮಸ್ಯೆನೆ. ಹುಟ್ಟು ಹಬ್ಬ ಆಚರಣೆ ಮಾಡೋದಕ್ಕೂ ಇದೀಗ ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ. ನಾಳೆ ವಿಷ್ಣುವರ್ಧನ್ ಅವರ ಹುಟ್ಟು ಹಬ್ಬ, ಆದ್ರೆ ಎಲ್ಲ ಆಚರಣೆ ಮಾಡುವುದು ಅನ್ನುವಂತಹ ಗೊಂದಲಗಳು ಕೂಡ ಇದೀಗ ಸೃಷ್ಟಿಯಾಗ್ತಾ ಇದೆ. ಬೇರೆ ಸ್ಥಳದಲ್ಲಿ ಬರ್ತ್‌ಡೇ ಆಚರಣೆಗೆ ಪ್ಲಾನ್ ಅಂತ ಹೇಳಿ ವೀರಕಪುತ್ರ ಅವರು ಪೋಸ್ಟ್ ಅನ್ನ ಮಾಡಿದ್ದಾರೆ. ಎಲ್ಲಿ ಬೇರೆ ಜಾಗದಲ್ಲಿ, ಅದು ಕೂಡ ಒಂದಷ್ಟು ಗೊಂದಲಕ್ಕೆ ಕಾರಣವಾಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಒಂದ್ ಕಡೆ ವಿಷ್ಣುವರ್ಧನ್ ಅವರ ವಿರುದ್ಧ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಅನ್ನ ಮಾಡ್ತಾ ಇದ್ದಾರೆ. ಅವ್ರು ಇಲ್ಲ ರೀ, ಅಟ್ಲೀಸ್ಟ್ ಅವ್ರು ಇಲ್ಲದೆ ಇದ್ದಾಗ ಅವರಿಗೆ ಒಂದು ಸಿಗಬೇಕಾದಂತಹ ಕನಿಷ್ಠ ಮರ್ಯಾದೆಯನ್ನು ಕೂಡ ಕೊಡ್ತಾ ಇಲ್ವಲ್ಲ ಈ ಜನ. ಸಾಮಾಜಿಕ ಜಾಲತಾಣವನ್ನ ಎಷ್ಟರ ಮಟ್ಟಿಗೆ ದುರುಪಯೋಗ ಪಡಿಸ್ಕೊಳ್ಬೇಕೋ ಅಷ್ಟರ ಮಟ್ಟಿಗೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅವರ ಸಾಧನೆ, ಅವರು ನಡೆದುಕೊಂಡು ಬಂದಂತಹ ಹಾದಿ ಇದ್ಯಾವುದು ಕೂಡ ಬೇಕಾಗಿಲ್ಲ ಜನರಿಗೆ. ಬರೀ ಕೆಟ್ಟದಾಗ ಕಮೆಂಟ್ ಮಾಡೋದು, ಅವ್ರ ಬಗ್ಗೆ ಅವ್ರು ಏನು ಎತ್ತ ಅಂತ ತಿಳ್ಕೊಳ್ದೇನೆ ಕೆಟ್ಟ ಕೆಟ್ಟದಾಗ ಮೆಸೇಜ್ ಹಾಕೋದು. ಇನ್ನು ನಾಳೆ ವಿಷ್ಣುವರ್ಧನ್ ಅವರ ಹುಟ್ಟು ಹಬ್ಬ ಇದೆ. ಹುಟ್ಟು ಹಬ್ಬದ ಹಿನ್ನೆಲೆಯಲ್ಲಿ ಎಲ್ಲಿ ಹುಟ್ಟು ಹಬ್ಬವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಅಭಿಮಾನಿಗಳಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಸೃಷ್ಟಿಯಾಗಿದೆ. ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಇದೀಗ ಮತ್ತೊಂದು ನಿರಾಸೆಯಾಗ್ತಾ ಇದೆ. ಈ ಅಭಿಮಾನ ಸ್ಟುಡಿಯೋ ಅಕ್ಕಪಕ್ಕದಲ್ಲೂ ವಿಷ್ಣುವರ್ಧನ್ ಅವರ ಬರ್ತ್ಡೇಯನ್ನ ಆಚರಿಸುವಂತಿಲ್ವಾ ಅನ್ನುವಂತಹ ಪ್ರಶ್ನೆಗಳು ಇದೀಗ ಕಾಡೋದಕ್ಕೆ ಶುರುವಾಗ್ತಾ ಇದೆ. ಏನೋ ಒಂದ್ ವಾರನೋ ಎರಡು ವಾರನೋ ಟೈಮ್ ಇದೆ ಆಯ್ತು ಅಂತ ಹೇಳಿ ಸಮಯವನ್ನ ತೆಗೆದುಕೊಳ್ಳಬಹುದು ಅಂತ ಹೇಳಿ ಏನಿಲ್ಲ. ನಾಳೆನೇ ಅವರ ಹುಟ್ಟುಹಬ್ಬ. ಸಹಜವಾಗಿಯೇ ಅಭಿಮಾನ ಸ್ಟುಡಿಯೋದತ್ತ ಅವರ ಅಭಿಮಾನಿಗಳು ಧಾವಿಸುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಸೊ ಅದರಲ್ಲೂ ಕೂಡ ಒಂದಷ್ಟು ಗೊಂದಲಗಳು ಕೂಡ ಸೃಷ್ಟಿಯಾಗ್ತಾ ಇದೆ.
ಇನ್ನು ಅನಿರುದ್ಧ್ ಅವರು ಈಗ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಆಗ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡ್ತಾ ಹೋಗೋಣ.
ಇತ್ತೀಚೆಗೆ ನಮ್ಮ ಕುಟುಂಬದವರ ವಿರುದ್ಧ, ನಮ್ಮ ಕುಟುಂಬದ ಸದಸ್ಯರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ನಕಾರಾತ್ಮಕ ಕಾಮೆಂಟ್ಗಳು ಹೆಚ್ಚಾಗ್ತಾ ಇವೆ. ನಾನು ಹಿಂದೆ ಕೂಡ ಅಭಿಮಾನಿಗಳ ಸಮ್ಮುಖದಲ್ಲಿ ಮಾಧ್ಯಮದ ಎದುರು ಅಂಥವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೆ. ಇದೇ ಥರ ನಕಾರಾತ್ಮಕ ಕಾಮೆಂಟ್ಗಳು ಬರ್ತಾ ಇದ್ದರೆ ನಾನು ಅವರ ವಿರುದ್ಧ ದೂರು ಕೊಡಲೇಬೇಕಾದ ಪರಿಸ್ಥಿತಿ ಎದುರಾಗತ್ತೆ ಅಂತ. ಆದರೂ ಕೂಡ ಈ ಕಾಮೆಂಟ್ಗಳು ನಿಲ್ತಾ ಇಲ್ಲ. ಹಾಗಾಗಿ ನಿನ್ನೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇನ್ನು ಮುಂದೆ ಯಾರಾದರೂ ನಕಾರಾತ್ಮಕ ಕಾಮೆಂಟ್ಗಳನ್ನು ನಮ್ಮ ಕುಟುಂಬದವರ ವಿರುದ್ಧ ಮಾಡಿದ್ರೆ ಅದು ಸಾಮಾಜಿಕ ಜಾಲತಾಣಗಳಲ್ಲಾಗಿರಬಹುದು ಅಥವಾ ಯಾವುದೇ ವೇದಿಕೆಯಲ್ಲಾಗಿರಬಹುದು, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ. ನಾನು ಇನ್ನೊಂದು ಸಲ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇನ್ನು ಮುಂದೆ ನಮ್ಮ ವಿರುದ್ಧ, ನಮ್ಮ ಕುಟುಂಬದ ಸದಸ್ಯರ ವಿರುದ್ಧ ಯಾವುದೇ ವೇದಿಕೆ ಮೇಲಾಗಿರಬಹುದು ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಾಗಿರಬಹುದು ನಕಾರಾತ್ಮಕ ಕಾಮೆಂಟ್ಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರು ಹಾಕೋಕೆ ಹೋಗಬೇಡಿ. ನಮಸ್ಕಾರ ಎಲ್ರಿಗೂ. ಇತ್ತೀಚೆಗೆ ನಮ್ಮ ಕುಟುಂಬದವರ ವಿರುದ್ಧ, ನಮ್ಮ ಕುಟುಂಬ.